ಎಷ್ಟು ಹೊಗಳೋದು, ಇನ್ನೆಷ್ಟು ಹೇಳೋದು? ಕೆಲವೊಂದ್ಸಲಿ ಪದಗಳು ಜಾಸ್ತಿ ನುಡಿದಷ್ಟು ಆ ವ್ಯಕ್ತಿತ್ವದ ತೂಕ ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳ್ತಾರೆ ರಿಷಬ್ ಸರ್. ಸೊ ನನಗೆ ಅರ್ತಿರೋ ಹಾಗೆ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್, ನಾನು ಯಾವತ್ತೂ ಏನು ಬರ್ಕೊಂಡ್ ಬರಲ್ಲ, ಇವತ್ತು ನಾನು ಫಸ್ಟ್ ಟೈಮ್ ಬರ್ಕೊಂಡು ಬಂದೆ. ನಾನು 15 ವರ್ಷಗಳ ಒಂದು ನಿರೂಪಣೆಯಲ್ಲಿ ನನಗೆ ಪದಗಳೇ ಸಿಕ್ಕಿಲ್ಲ ನಿಮ್ಮ ಬಗ್ಗೆ ಬರೆಯೋದಕ್ಕೆ. ಬಹುಶಃ ಆ ಶಕ್ತಿ ಪದಗಳಿಗೆ ಸಿಗುವಂಥ ಶಕ್ತಿ ಅಲ್ಲ, ಅದು ನಾವು ನಂಬಿರುವಂಥ ಶಕ್ತಿ. ಮೊದಲು ಯೋಚನೆ, ಚಿಂತನೆ, ಆಮೇಲೆ ಕಲ್ಪನೆ, ಅದನ್ನ ಸಾಕಾರ ಮಾಡೋದಕ್ಕೆ ಇನ್ನೊಂದು ಯೋಜನೆ, ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಪಡುವಂಥ ಯಾತನೆ, ಕೊನೆಗೆ ಅದನ್ನ ಸಂಪೂರ್ಣಗೊಳಿಸಿ ತಾನು ಹಿಂದೆ ನಿಂತು ತನ್ನ ತಂಡವನ್ನ ಮುನ್ನಡೆಸೋದು ಒಬ್ಬನೇ, ಅವರೊಬ್ಬರೇ, ದೈವ ಸ್ವರೂಪಿ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಒಬ್ಬರೇ. ರಿಷಬ್ ಸರ್, ಅತ್ಯಂತ ಗೌರವದಿಂದ ಈ ಕ್ಷಣ ನಿಮ್ಮನ್ನ ನಾನು ವೇದಿಕೆ ಮೇಲೆ ಬರಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.